ಯೆಹೋವನೇ, ನನಗೆ ಕೃಪೆ ತೋರಿಸಿ ನನ್ನ ವೈರಿಗಳನ್ನು ಖಂಡಿಸಿಬಿಡು. ಶುಕ್ರವಾರ 26ನೇ ಜುಲೈ 2024 ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆರೆಮೀಯನ ಪ್ರವಾದನ ಗ್ರಂಥ 17ನೇ ಅಧ್ಯಾಯದ 7ನೇ ವಚನ. ಯಾವನು ಯೆಹೋವನಲ್ಲಿ ನಂಬಿಕೆ ಇಟ್ಟಿದ್ದಾನೋ, ಯಾವನಿಗೆ ಯೆಹೋವನು ಭರವಸವಾಗಿದ್ದಾನೋ ಅವನು ಧನ್ಯನು ಎಂಬುವಂತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ತನ್ನ ಮಕ್ಕಳನ್ನು ಅದ್ಭುತವಾಗಿ ನಡೆಸಿದ್ದಾನೆ, ನಡೆಸುತ್ತಾನೆ. ನಂಬುವಂತವನು ಧನ್ಯನು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಧನ್ಯನು. ಕರ್ತನಲ್ಲಿ ಪ್ರಿಯರೇ, ಯೆರೆಮೀಯನು ಇಸ್ರಾಯೇಲ್ ಜನರಿಗೆ ಬರುವಂಥ ಅಥವಾ ಆಗುವಂಥ ಪರಿಸ್ಥಿತಿಯನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದನು. ಈ 16ನೇ ಅಧ್ಯಾಯದಲ್ಲಿ ದೇವರು ಇಸ್ರಾಯೇಲ್ ಜನಾಂಗವನ್ನು ಹೇಗೆ ಪುನಃಸ್ಥಾಪಿಸುತ್ತಾನೆಂಬುದಾಗಿ ದೇವರ ಮಾತನ್ನು ಜನರಿಗೆ ತಿಳಿಸಿದನು. ಅಷ್ಟು ಮಾತ್ರವಲ್ಲದ ಯೆಹೂದದ ಪಾಪವನ್ನು, ಅವರಿಗೆ ಆಗುವಂಥ ಪರಿಸ್ಥಿತಿಯನ್ನು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದನು. ಈ ಒಂದು ವಚನದಲ್ಲಿ ನಾವು ನೋಡುವುದಾದರೆ, ಯಾರು ದೇವರನ್ನು ನಂಬುತ್ತಾರೋ ಅವರು ಧನ್ಯರು ಎಂಬುದಾಗಿ. ದೇವರೇ ಅಂದರೆ ಯೆಹೋವನು ಯಾರಿಗೆ ಭರವಸವಾಗಿದ್ದಾನೋ ಅವನು ಧನ್ಯನೆಂಬುದಾಗಿ. ಇಲ್ಲಿ ಹೇಳುವಂತ ಅರ್ಥ ಏನಂದ್ರೆ, ಯಾರು ಮನುಷ್ಯನ ಬಲದ ಮೇಲೆ ನಂಬಿಕೆ ಇಟ್ಟನೋ, ಯಾರು ಮನುಷ್ಯನನ್ನು ನಂಬಿ ಜೀವಿಸುತ್ತಿದ್ದನೋ ಅಂಥವರಿಗೆ ಆಗುವಂತ ಅನಾಹುತವನ್ನು ಹೇಳುವಂತವನಾಗಿ, ದೇವರನ್ನು ನಂಬಿದಂಥವನು ಪರಿಸ್ಥಿತಿಗಳ ಒತ್ತಡಗಳಿರಬಹುದು, ಅನೇಕ ಕಷ್ಟಕರವಾದಂಥ ಸಂಗತಿಗಳು ನಡೆದು ಹೋಗಬಹುದು, ಅನೇಕ ವಿಧದಲ್ಲಿ ಶೋಧನೆ, ಸಮಸ್ಯೆ, ಅನೇಕ ಸ್ಥಿತಿ ಬರಬಹುದು. ಆದರೆ ದೇವರನ್ನು ನಂಬಿಕೆ ಇಟ್ಟಿರ್ತಕ್ಕಂಥವರು, ದೇವರಲ್ಲಿ ಭರವಸೆ ಇಟ್ಟಿರ್ತಕ್ಕಂಥವರು ಎಂದಿಗೂ ಕೂಡ ಆಶಾಭಂಗ ಪಡುವುದಿಲ್ಲ, ಎಂದಿಗೂ ಕೂಡ ಬಿದ್ದು ಹೋಗುವುದಿಲ್ಲ. ಅವರು ಧನ್ಯರೇ ಸರಿ, ಯಾಕಂದ್ರೆ ದೇವರು ಅವರನ್ನು ಆಶೀರ್ವದಿಸುತ್ತಾನೆ. ಕರ್ತನಲ್ಲಿ ಪ್ರಿಯರೇ, ಎಷ್ಟೋ ಸಂದರ್ಭಗಳಲ್ಲಿ ನಾವು ನಮ್ಮ ಜೀವಿತದಲ್ಲಿ ದೇವರಲ್ಲಿ ಭರವಸೆ ಇಡದೆ ಹೋಗಿದ್ದೇವೆ. ಮನುಷ್ಯರ ಬಲದಲ್ಲಿ, ಮನುಷ್ಯರಲ್ಲಿರ್ತಕ್ಕಂಥ ಶಕ್ತಿ, ಅವರಲ್ಲಿರ್ತಕ್ಕಂಥ ಸ್ಥಾನಮಾನಗಳಲ್ಲಿ ನಂಬಿಕೆ ಇಟ್ಟು ಮುಂದೆ ಸಾಗಿದ್ದೇವೆ. ಆದರೂ ಸೋಲು ನಿಶ್ಚಯ. ಯಾಕಂದ್ರೆ ಮನುಷ್ಯನ ಶಕ್ತಿ ಇರ್ತಕ್ಕಂಥದ್ದು ಬಹಳ ಸ್ವಲ್ಪವೇ ಸರಿ, ಅದು ನಿರಂತರವಾಗಿರ್ತಕ್ಕಂಥದ್ದಲ್ಲ. ಆದರೆ ದೇವರು ನಿರಂತರವಾಗಿ ಇರ್ತಕ್ಕಂಥವನು, ಪ್ರೀತಿ ಮಾಡುವಂಥವನು, ಕ್ಷಮಿಸುವಂಥವನು, ಪುನಃಸ್ಥಾಪಿಸುವಂಥವನು, ನಮ್ಮೊಂದಿಗೆ ಇರುವಂಥವನು, ನಮ್ಮ ಅಗತ್ಯಗಳನ್ನು ಪೂರೈಸುವಂಥವನು, ನಮ್ಮ ನೋವನ್ನು ತಿಳಿದುಕೊಳ್ಳುವಂಥ ಈ ದೇವರು ನಮ್ಮನ್ನು ಆಶೀರ್ವದಿಸಿ ಧನ್ಯರಾಗುವಂತೆ ಮಾಡುತ್ತಾನೆ. ದೇವರಲ್ಲಿಯೇ ಭರವಸೆ ಇಟ್ಟು ಮುಂದೆ ಸಾಗೋಣ. ಕರ್ತನೇ, ದಯಮಯ ಸ್ವಾಮಿ, ನಿನ್ನಲ್ಲಿ ಭರವಸೆ ಇಟ್ಟಿದ್ದೇವೆ, ಬಲಪಡಿಸಿ ಕೈ ಹಿಡಿದು ನಡೆಸು. ಯೇಸುವಿಗಾಗಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೆವು ತಂದೆಯೇ, ಆಮೇನ್.